Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಇಲ್ಲ ಅಂದರೆ ನಿಮಗೇನೂ ಅರ್ಥ ಆಗಲ್ಲ. ಇದು ಭಾನುವಾರದ ವಿಡಿಯೋ, ಲೇಟಾಗಿ ಹಾಕುತ್ತಿದ್ದೇನೆ. ಭಾನುವಾರ ನಮ್ಮ ಅಮ್ಮ ಪೂರ್ತಿ ಗಾರ್ಡನನ್ನು ಕ್ಲೀನ್ ಮಾಡಿ ಗಿಡಗಳ ಮಣ್ಣನ್ನು ಲೂಸ್ ಮಾಡಿದ್ದಾರೆ. ಅದಕ್ಕೆ ಒಂದು liquid ಸಹ ರೆಡಿ ಮಾಡಿದ್ದಾರೆ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳುವುದೊಂದೇ, ನಮ್ಮ ಗಾರ್ಡನ್ನಲ್ಲಿ ಯಾವುದೇ liquid ಅಥವಾ ಗೊಬ್ಬರ ಕೊಡುವಾಗ ಪ್ರತಿ ಗಿಡದ ಬುಡದ ಮಣ್ಣನ್ನು ಲೂಸ್ ಮಾಡಿ ಕೊಡುವುದು. ರೆಡಿ ಮಾಡಿರುವ liquid ಯಾವುದೆಂದರೆ ಸ್ವಲ್ಪ ಒಣಗಿರುವ ಬಾಳೆ ಹಣ್ಣಿನ ಸಿಪ್ಪೆ, ಮೂಸಂಬಿ ಸಿಪ್ಪೆ, ಬೆಲ್ಲ, ಇದು ಮೂರನ್ನು ಸೇರಿಸಿ ಒಂದು liquid ತಯಾರಿಸಿದ್ದಾರೆ. ಆ ಲಿಕ್ವಿಡನ್ನು ಸೋಸಿ ಆ ವೇಸ್ಟನ್ನು ಯಾವುದಾದರೂ ಗಿಡದ ಬುಡಕ್ಕೆ ಹಾಕುತ್ತಾರೆ. ಈ liquid ತಯಾರಾಗಿದೆ. ಆ liquid ಸ್ವಲ್ಪ ಅರಿಶಿನ ಪುಡಿ ಸೇರಿಸುವುದರಿಂದ ಫಂಗಸ್ ಬರುವುದಿಲ್ಲ. 1 ಲೀಟರ್ ಲಿಕ್ವಿಡ್ಗೆ 10 ಲೀಟರ್ ನೀರನ್ನು ಸೇರಿಸಿ ಬುಡಕ್ಕೆ ಹಾಕುವುದರಿಂದ ಮಣ್ಣು ಅಸಿಡಿಕ್ ಆಗಿರುತ್ತದೆ. ಬುಡದ ಬೇರುಗಳಿಗೆ ತುಂಬ ಚೆನ್ನಾಗಿ ಈ liquid ತಲುಪುತ್ತದೆ. ಆಗ ಗಿಡಗಳು ತುಂಬ ಚೆನ್ನಾಗಿರುತ್ತವೆ. ಹಾಗಾಗಿ ನಾವು ಗಿಡಗಳನ್ನು ಮಕ್ಕಳಂತೆ ನೋಡಿಕೊಂಡರೆ ಅವು ನಮಗೆ ತುಂಬ ಚೆನ್ನಾಗಿ ಹೆಚ್ಚಾಗಿ ಹೂಗಳನ್ನು, ತರಕಾರಿಗಳನ್ನು ನೀಡುತ್ತವೆ. ನಾವು ಎಷ್ಟು ಕೇರ್ ಮಾಡುತ್ತೀವೋ ಗಿಡ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡುತ್ತದೆ. ಹಾಗಾಗಿ ನಮ್ಮ ಗಾರ್ಡನಲ್ಲಿ ಗಿಡಗಳು ಹೆಲ್ದಿಯಾಗಿ ಚೆನ್ನಾಗಿರುತ್ತವೆ. ಮಳೆ ಇಲ್ಲದ ಕಾರಣ ಈ liquid ನೀಡುತ್ತಿದ್ದೇವೆ. ಮಳೆ ಬಂದರೆ liquid ಕೊಡಲ್ಲ. ನಮ್ಮಮ್ಮ ಬರೀ ಹಸುವಿನ ಗೊಬ್ಬರ, ಕುರಿ ಗೊಬ್ಬರ, ಈ ರೀತಿ ಗೊಬ್ಬರಗಳನ್ನು ಮಾತ್ರ ಹಾಕುವುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಒತ್ತಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.